ಮಾಡಾದ್ಮೇಲೆ ಕೊನೆಗೆ ನಮ್ಮ ಜಲಶಕ್ತಿ ಮಂತ್ರಿಗಳ ಹತ್ರ ಪ್ರತ್ಯೇಕವಾಗಿ ಅದನ್ನು ಪ್ರಸ್ತಾವನೆ ಕೂಡ ಮಾಡಿದೆ. ಓಪನ್ ಸಭೆಯಲ್ಲೂ ಕೂಡ ಅದನ್ನು ಮಂಡಿಸಿದೆ. ಆಮೇಲೆ ನಮ್ಮ ಎ ಸಿ ಎಸ್ ಅವರು ಕೂಡ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ನು ಏನೇನು ನಮಗೆ ಬಾಕಿ ಇದೆ, ಯಾವ ರೀತಿ ಹಣ ಬರಬೇಕು, ಏನು ಮಾತಾಗಿತ್ತು, ಏನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿತ್ತು, ನಮ್ಮ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗ್ತಾ ಇದೆ, ಇದೆಲ್ಲ ಕೂಡ ಮನ್ನಣೆ ಮಾಡಿದ್ರು. ಆಮೇಲೆ ಕೊನೆಗೆ ಅವರು ನಮಗೆ ಪ್ರತ್ಯೇಕವಾಗಿ ಟೈಮ್ ಕೊಡ್ತೀವಿ ಅಂತ ಹೇಳಿ ಇಪ್ಪತ್ತೈದನೇ ತಾರೀಕು ಅಂದರೆ ನಿನ್ನೆ ಟೈಮ್ ಕೊಟ್ಟಿದ್ರು ಅವರು. Full fledge team of irrigation ಮತ್ತು ಜಲಶಕ್ತಿ ಎಲ್ಲ ಆಫೀಸರ್ಸು ಕೂಡ ಅವರು ಕರೆಸಿದ್ರು ಮಂತ್ರಿಗಳು. ನಾವು ಕೂಡ ನಮ್ಮೆಲ್ಲ ಎಮ್ ಡಿಗಳು, ಎ ಸಿ ಎಸ್ಸು, ನಮ್ಮ ಅಡ್ವೈಸರ್ಸು ಎಲ್ಲ ಕೂಡ ನಾವೆಲ್ಲ ಒಟ್ಟಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಎಲ್ಲ ಕೂಡ ಒಟ್ಟಿಗೆ ಸೇರಿ ಒಂದು ದೊಡ್ಡ ಸಭೆ ಮಾಡಿ ನಮ್ಮ ಎಲ್ಲ ಪ್ರಪೋಸಲ್ಸ್ನೆಲ್ಲ ಕೊಟ್ಟಿದ್ದೇವೆ. ನಿನ್ನೆ ಕೂಡ ನಾನು ದೆಹಲಿಯಲ್ಲಿ ಕೆಲವು ವಿಚಾರಗಳನ್ನು ಪ್ರೆಸ್ ಕಾನ್ಫರೆನ್ಸಲ್ಲಿ ಕೂಡ ನಾನು ತಿಳಿಸಿ, ಅಲ್ಲೇನು ನಾನು ಪ್ರಪೋಸಲ್ಸ್ ಕೊಟ್ಟಿದ್ದೆ ಒಂದು ಸ್ಮಾಲ್ ಬ್ರೀಫ್ ನೋಟನ್ನು ಕೂಡ ನಾನು ಅಲ್ಲಿ ಡಿಸ್ಟ್ರಿಬ್ಯೂಟ್ ಕೂಡ ನಾನು ಮಾಡಿದೆ. ಈ ಮಧ್ಯದಲ್ಲಿ ತುಂಗಭದ್ರಾ ತುಂಗಭದ್ರಾ ನದಿ ವಿಚಾರದಲ್ಲಿ ಏನು ನಮಗೆ ಡ್ಯಾಮಲ್ಲಿ ಶಿಲ್ಟು ತುಂಬಿಕೊಂಡು ನಮಗೆ ಇಪ್ಪತ್ತ ಏಳರಿಂದ ಮೂವತ್ತು ಟಿ ಎಮ್ ಸಿ ಲಾಸ್ ಆಗ್ತಾ ಇದೆ, ಆ ವಿಚಾರ ಕೂಡ ಪ್ರಸ್ತಾವನೆಯನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಆಲ್ಟರ್ನೇಟ್ ಆಗಿ ನಾವು ನವಲೆ ಡ್ಯಾಮ್ ಮಾಡಬೇಕು ಅನ್ನೋದು ಒಂದಿತ್ತು. ಇನ್ನೊಂದು ಪ್ರಪೋಸಲ್ ಕೂಡ ನಮ್ಮ ಟೆಕ್ನಿಕಲ್ ಟೀಮ್ ನಮಗೆ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ನಾನು ಆಂಧ್ರ ಮಿನಿಸ್ಟ್ರು ಮತ್ತು ತೆಲಂಗಾಣ ಮಿನಿಸ್ಟ್ರು, ಮೂರು ಮಿನಿಸ್ಟರ್ಸು ಮತ್ತು ಆಫೀಸರ್ಸು ಒಂದು ಸಪ್ರೇಟ್ ಮೀಟಿಂಗನ್ನು ಕೂಡ ನಾವು ಮಾಡಿದೆವು. ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಗಮನಕ್ಕೂ ಕೂಡ ನಾವು ತೆಗೆದುಕೊಂಡು ಬಂದು ಈ ವಿಚಾರದಲ್ಲಿ. ಸೊ ನೀವು ನೀವು ಕೂತ್ಕೊಂಡು ಮಾತಾಡಿ, ಆಮೇಲೆ ನಿಮ್ಮದೆಲ್ಲ ಒಪ್ಪಿಗೆ ಆದರೆ ನಮ್ಮದು ನಾವು ಒಪ್ಕೊಂಡಿದ್ದೇವೆ ಅಂತ ಅವರು ಕೂಡ ತಿಳಿಸಿದ್ರು. ಸೊ ಮೂರು ಮೀಟಿಂಗ್ ಮಾಡಿ ನಾನು ಆಂಧ್ರ ಸಿ ಎಮ್ ಜಗನ್ ನಮ್ಮ ಚಂದ್ರಬಾಬು ನಾಯ್ಡು ಅವರು ಕೂಡ ನಾನು ಪ್ರತ್ಯೇಕವಾಗಿ ನಾನು ಫೋನ್ ಮಾಡಿ ಈ ರೀತಿ ನಮ್ಮದು ಪ್ರಪೋಸಲ್ ಇದೆ, ಇದ್ರ ಬಗ್ಗೆ ನಮಗೆ ಮೊದಲನೇ ವಾರ ಮಾರ್ಚ್ನಲ್ಲಿ ನಮಗೆ ಟೈಮ್ ಕೊಡಬೇಕು, ನಾವೆಲ್ಲ ಟೀಮ್ ಬರ್ತೇವೆ ಅಂಥೇಳಿ ಫ್ರಂಟ್ ಆಫ್ ಇರಿಗೇಷನ್ ಮಿನಿಸ್ಟರ್, ನಮ್ಮ ತೆಲಂಗಾಣ ಇರಿಗೇಷನ್ ಮಿನಿಸ್ಟ್ರು, ನಾವಿಬ್ಬರು ಕೂಡ ಅವ್ರ ಹತ್ರ ಮಾತಾಡಿ ಏನು ಅದು ಪ್ರಾಜೆಕ್ಟ್ ಅಂತ ನಾವು ತಿಳಿಸಿದ್ದೇವೆ. ಈಗ ನಾನು ವೆರಿ ಸಾರಿ, ಈ ಏಕ್ದಮ್ ನಿನಗೆ ಆ ಪ್ರಾಜೆಕ್ಟ್ ಅದನ್ನು ಸೆಕೆಂಡ್ ಆಲ್ಟರ್ನೇಟಿವ್ ಏನು ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕೆಂದರೆ ಅಂಟಿಲ್ ಅವ್ರ ಹತ್ರ ಶೇರ್ ಮಾಡಿದೆ, ಅವ್ರ ಒಪ್ಪಿಗೆ ಆಗದೆ ಯಾವ ರೀತಿ ಅನ್ನೋದು, ಯಾಕೆಂದರೆ ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಗಲ್ಲ. ಬಟ್ ಒಂದು ಹಿಂದೆ ಎಲ್ಲ ಶಿಲ್ಟ್ನ ತೆಗಿಬೇಕು ಅಂತ ಬೇಕಾದಷ್ಟು ಪ್ರಪೋಸಲ್ಸ್ ಇತ್ತು. ಆ ಶಿಲ್ಟು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಟಿ ಎಮ್ ಸಿ ಶಿಲ್ಟ್ನ ಎಲ್ಲಿ ಹಾಕೋದು, ಆಮೇಲೆ ಎಕ್ಸ್ಪೆಂಡಿಚರ್ ಏನು ಜಾಸ್ತಿ ಆಗ್ತದೆ, ಇದೆಲ್ಲ ಕೂಡ ನಮ್ಮ ಟೆಕ್ನಿಕಲ್ ಟೀಮು ಶಿಲ್ಟ್ನ ವಿಚಾರಕ್ಕೆ ಹೋಗೋದು ಬೇಡ, ಬಟ್ ನೀರು ಉಪಯೋಗಿಸ್ಕೊಳ್ಬೇಕು ಅನ್ನೋದು ಒಂದು ಅವರು ಕೂಡ ನಮಗೆ ಕೆಲವು ಪ್ರಪೋಸಲ್ಸ್ನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವ್ರ ಹತ್ರ ಮಾತಾಡಿದ್ದೀನಿ. ಅವರು ಈ ವಾರ ಡೇಟ್ ಕೊಡ್ತಾರೆ. ನಾನೇ I will be in touch with you ಅಂತ ಚೀಫ್ ಮಿನಿಸ್ಟರ್ ಕೂಡ ತಿಳಿಸಿದ್ದಾರೆ ಚಂದ್ರಬಾಬು ನಾಯ್ಡು ಅವರು. ಸೊ ಸದ್ಯದಲ್ಲೇ ಅವ್ರು ಕೊಟ್ಟ ತಕ್ಷಣ ನಾನೇ ಬರ್ತೀನಿ ಅಂತ ಹೇಳಿದ್ದೇನೆ. I don't I will is a senior leader of the country, we have to respect him. So we will I will only come personally ಅಂತ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ. ಸೊ ಅವರು ಅವ್ರದ್ದು ಟೈಮ್ ನೋಡಿಕೊಂಡು ಅವ್ರು ನಮಗೆ ತಿಳಿಸ್ತಾರೆ. That is one point. ಎರಡನೇದು ಲಿಂಕಿಂಗ್ ಆಫ್ ರಿವರ್ಸ್ ಬಗ್ಗೆ ಕೂಡ ಕೆಲವು ಪ್ರಸ್ತಾವನೆಗಳಿದೆ. ಅದು ಕೂಡ central government they are proposing. ಇದು ನಾವು ನಮ್ದು ಏನು ಶೇರ್ ಬೇಕು ಆ ಶೇರ್ ವಿಚಾರ ಕೂಡ ನಾವು ಪ್ರಸ್ತಾವನೆಯನ್ನು ನಾವು ಮಾಡಿದ್ದೇವೆ. ಮೂರನೇದು ಸುಮಾರು ಹನ್ನೊಂದು ಸಾವಿರದ ನೂರ ಇಪ್ಪತ್ತೆರಡು ಕೋಟಿ ಯಾವುದಾದ್ರು ಯೋಜನೆಗಳಿದೆ ಅಂತ ಕೆಲವರು ಅಲ್ಲೇ ಮೀಡಿಯಾಲ್ಲಿ ಕೆಲವರು ಪ್ರಿಂಟ್ ಇತ್ತು. ನಾನು ಫ್ಲೈಟಲ್ಲಿ ಬರಬೇಕಾದ್ರೂ ಕೂಡ ನಾನು ನೋಡಿದೆ, ಕೆಲವೆಲ್ಲ ಬರೆದಿದ್ದೀವಿ. ಸೊ ಯಾವುದಾದ್ರು ಹೊಸ ಪ್ರಾಜೆಕ್ಟ್ಸ್ಗಳು ಕೂಡ ನಾವು ಕೊಟ್ಟಿದ್ದೇವೆ. ಇನ್ನು ಕೆಲವು ಅನೇಕ ಪ್ರಾಜೆಕ್ಟ್ಗಳು ಆಲ್ ಡ್ಯಾಮ್ಸ್ ಗೇಟ್ಗಳನ್ನ ಬದಲಾವಣೆ ಮಾಡಲಿಕ್ಕೆ ಮತ್ತು ಆ ಡ್ಯಾಮ್ಗಳಲ್ಲಿ ಸೇಫ್ಟಿ ಮೆಷರ್ಸ್ಗೆ ಏನೇನು ಮಾಡಬೇಕು ಅದಕ್ಕೂ ಕೂಡ ಒಂದು ಸಪ್ರೇಟು ಒಂದು ಎಲ್ಲ ಒಂದು ರಿಪೋರ್ಟ್ನ ರೆಡಿ ಮಾಡಿಸ್ತಾ ಇದ್ದೀನಿ. ಟೆಕ್ನಿಕಲ್ ಟೀಮು ಅದಕ್ಕೆ ಹೋಗಿ ಕೆಲಸ ಮಾಡ್ತಾಯಿದೆ, ಅದಕ್ಕೊಂದು ಮಾಡ್ತಾಯಿದ್ದೀನಿ. ಎರಡನೇದು ಮೂರನೇದು ಆಟೋಮೇಷನ್ ಆಫ್ ಕ್ಯಾನಲ್ಸ್. ಸೊ ಕೊನೆ ಟೈಲ್ ಎಂಡ್ವರೆಗೂ ನೀರು ಹೋಗಲಿಕ್ಕೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಅನ್ನೋದು ಕೂಡ ಕೆಲವು ಆಗಲೇ ಒಂದು ಎರಡು ಮೂರು ಪ್ರಾಜೆಕ್ಟ್ ನಾವು ತೆಗೆದುಕೊಂಡಿದ್ದೇವೆ. ಸೊ ಅದೇ ಮಾದರಿಯಲ್ಲಿ ಸ್ವಲ್ಪ ಇನ್ನೂ ಇಂಪ್ರೂವ್ಡ್ ವರ್ಷನ್ನು ಈಗಿರೋ ಹೊಸ ಟೆಕ್ನಾಲಜಿಲಿ ಅದು ಕೂಡ ಈಗಾಗಲೇ ನಮ್ಮ ಟೆಕ್ನಿಕಲ್ ಟೀಮು ಎಲ್ಲ ರೆಡಿ ಮಾಡ್ಕೊಳ್ತಾ ಇದೆ. ಅದಾದಮೇಲೆ ನನಗೆ ನೆಕ್ಸ್ಟ್ ಹದಿನೆಂಟನೇ ತಾರೀಕು ಅಷ್ಟೊತ್ತಿಗೆ ನಾವು ಬರ್ತೇವೆ ಅಂತ ತಿರ್ಗಾ ಅವ್ರಿಗೆ ನಾವು ಟೈಮ್ ತೆಗೆದುಕೊಂಡಿದ್ದೇವೆ. ಅವ್ರಿಗೆ ಕೆಲವು ಇನ್ನೂ ಪ್ರಪೋಸಲ್ಸ್ನ ಕೊಟ್ಟಿದ್ದೇವೆ. ಸೊ ನಮ್ಮ ಜಲಶಕ್ತಿ ಮಂತ್ರಿಗಳು, ರಾಜ್ಯ ಮಂತ್ರಿಗಳು ಸೋಮಣ್ಣವರು ಕೂಡ ಅವ್ರಿಗೂ ಗಮನಕ್ಕೆ ನಾವು ತಂದಿದ್ದು. ಯಾಕೆಂದರೆ ಅವರ ಸ್ಟೇಟ್ ಮಿನಿಸ್ಟರ್ ಅವ್ರನ್ನ ಬಿಟ್ಟು ನಾವು ಮಾಡೋದು ಸರಿಯಿಲ್ಲ ಅಂತೇಳಿ ಅವರು ಪಾಪ ಬೇರೆ ಏನೋ ಪ್ರೋಗ್ರಾಮ್ ಇತ್ತು ಎಲ್ಲ ಬಿಟ್ಟು ಅವರು ಕೂಡ ಬಂದು ಪಾರ್ಟಿಸಿಪೇಟ್ ಮಾಡಿ ನಮ್ಮ ರಾಜ್ಯಕ್ಕೆ ಇದಕ್ಕೆ ಏನು ಬೇಕೋ ಅವರು ಕೂಡ ಮಾತಾಡಿದ್ದಾರೆ. ಮೇಕೆದಾಟು ವಿಚಾರದಲ್ಲೂ ಕೂಡ ನಾವು ಪ್ರಸ್ತಾವನೆಯನ್ನು ಮಾಡಿದ್ದೇವೆ. ಯಾಕೆಂದರೆ ನಮಗೆ ಸುಮ್ಮನೆ ಡಿಲಿ ಡೆಲಿಂಗ್ ಮಾಡಿಕೊಂಡು ಅವರು ಅವರು ಸ್ಪೆಸಿಫಿಕ್ ಆಗಿ ಸೆಂಟ್ರಲ್ ಗೌರ್ಮೆಂಟು ಅವ್ರ ಸ್ಟ್ಯಾಂಡ್ ಏನು ಅಂತ ಹೇಳಬೇಕು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ. ಯಾಕೆಂದರೆ ನಮ್ಮ ಹಿಂದೆ ಎಲ್ಲ ಕಮಿಟಿ ಮೀಟಿಂಗ್ಸ್ಗಳಲ್ಲೆಲ್ಲ ಕೂಡ ಭಾಳ ಸ್ಪೆಸಿಫಿಕ್ ಕೇಳಿದರು. ಅದನ್ನು ಸುಪ್ರೀಂ ಕೋರ್ಟ್ಗೆ ಅವ್ರ ಸ್ಟ್ಯಾಂಡ್ ಏನಿದೆ ಅಂತ ಕೂಡ ಅವ್ರು ತಿಳಿಸ್ಲಿ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ. ನಮ್ಗೆ ಯಾರಿಗೂ ತಮಿಳ್ನಾಡಿಗೂ ಬೆನಿಫಿಟ್ ಆಗಲಿ, ನಮಗೂ ಬೆನಿಫಿಟ್ ಆಗಲಿ, ನಾವೇನು ಅದರಲ್ಲೇನು ಯಾರಿಗೆ ಅವ್ರಿಗೆ ನಮಗೆ ಯಾರಿಗೂ ವಿರೋಧ ಏನಿಲ್ಲ ನಮಗೆ. ಯಾಕೆಂದರೆ ಪೊಲಿಟಿಕಲಿ ನಾವು we may be partners, but still ಅವ್ರಿಗೂ ಪೊಲಿಟಿಕಲಿ ಅಪೋಸಿಷನ್ ಅಪೋನೆಂಟ್ ಪಾರ್ಟೀಸು, ನಾವೇನೋ ಅವ್ರಿಗೆ ತೊಂದರೆ ಮಾಡ್ತೀವಿ ಅನ್ನೋದು ಭಾವನೆ ಇದೆ. ಇನ್ನೊಂದು ಪೆನ್ನಾ ರಿವರ್, ಪೆನ್ನಾ ರಿವರಲ್ಲೂ ಕೂಡ ಸ್ವಲ್ಪ ಡಿಸ್ಪ್ಯೂಟ್ಸು, ಇಬ್ಬರಿಗೂ ಕೂಡ ಡಿಸ್ಪ್ಯೂಟ್ಸು ಅದು ಕೂಡ ಇದೆ.
ಪೆನ್ನರ್.
ಸೊ ವಯಾ ಮೀಡಿಯಾ ಏನಾದ್ರು ಒಂದು ಫಾರ್ಮಾಲಿಟಿ ಮಾಡೋಕ್ಕೆ ಸಾಧ್ಯನಾ ಅನ್ನೋದು ಕೂಡ ನಾವು ಪ್ರಸ್ತಾವನೆಯನ್ನು ಮುಂದಕ್ಕೆ ಚರ್ಚೆ ಮಾಡೋಕ್ಕೆ ಒಂದು ಅವಕಾಶ ಗೇಟ್ ಓಪನ್ ಮಾಡಿ ಅಂತ ಅವ್ರಿಗೆ ತಿಳಿಸಿದ್ದೇವೆ ನಾವು. ಏಕೆಂದರೆ ಲಾಸ್ಟ್ ಇಯರ್ ಕೂಡ ಮುನ್ನೂರು ಚಿಲ್ಲರೆ ಟಿ ಎಮ್ ಸಿ ನೀರು ಸಮುದ್ರಕ್ಕೆ ಹೋಗಿದೆ. ಅದಕ್ಕಿಂತ ವರ್ಷ ಸುಮಾರು ನಾನ್ನೂರು ಚಿಲ್ಲರೆ ಎಕ್ಸಸ್ ನೀರು ಕೂಡ ಹೋಗಿದ್ದು ಸಮುದ್ರಕ್ಕೆ. ಅವ್ರಿಗೇನು ಅವ್ರಿಗೆ ಕೋಟ ಇತ್ತು, ಆ ಕೋಟಕ್ಕಿಂತ ಜಾಸ್ತಿ ಹೋಗಿದ್ದನ್ನು ನಾವ್ಯಾರೂ ತಡೀಲಿಕ್ಕೆ ಸಾಧ್ಯ ಇಲ್ಲ, ಉಪಯೋಗಿಸ್ಕೊಳ್ಳೋಕ್ಕೂ ಆಗಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ನಾವು ಈ ವ್ಯವಸ್ಥೆಗೆ ನಾವು ಹೋಗಿದ್ದೇವೆ. ಜೊತೆಗೆ ನಾವು ಕೃಷ್ಣ ಸಂಬಂಧಪಟ್ಟಂತೆ ಆಲ್ಮಟ್ಟಿ ಏನು ಗೆಜೆಟ್ ನೋಟಿಫಿಕೇಷನ್ನು ಉಳ್ಕೊಂಡಿದೆ, ಅದಕ್ಕೆ ಕೂಡ ನೀವು ನಮಗೆ ಆದಷ್ಟು ಜಲ್ದಿ ನೀವೇ ಒಂದು ಗೆಜೆಟ್ ಮಾಡಬೇಕು. ಕೋರ್ಟ್ಗೂ ಕೂಡ, ಯಾಕೆಂದ್ರೆ ನಮ್ಮ ಶೇರ್ ಅದು ನಾವು ರೈಸ್ ಮಾಡಬೇಕಾದ್ದು ಐನೂರ ಇಪ್ಪತ್ನಾಲ್ಕಿಗೆ ಎತ್ತಬೇಕಾದ್ದು ನಮ್ಮ ಡ್ಯೂಟಿ. ಅದನ್ನು ಕೂಡ ನೀವು ಅದಕ್ಕೆ ಪರ್ಮಿಷನ್ಗೆ ನೀವು ವ್ಯವಸ್ಥೆ ಮಾಡಬೇಕು. ಯಾಕೆಂದರೆ ಕೆಲವು ಕಡೆ ಈಗಾಗಲೇ ನಮ್ಗೆ ಅದು ಸಿಗ್ತದೆ ಅಂತ ನಾವು ಕೆಲಸ ಮಾಡ್ತಾಯಿದ್ದೀವಿ. ಆಗಲೇ ನಾವು ಕೆಲ ಕೆಲವು ಕಡೆ ಚಾನಲ್ಗಳೆಲ್ಲ ಮಾಡ್ತಾಯಿದ್ದೀವಿ, ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ. ಲ್ಯಾಂಡ್ ಅಕ್ವಿಷನ್ ಹೋಗಬೇಕು ಅಂತೇಳಿ ಬೆಳಗಾಮಲ್ಲಿ ನಮ್ಮ ಚೀಫ್ ಮಿನಿಸ್ಟ್ರು ಈಗಾಗಲೇ ಕೆಲವು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಒನ್ ಟೈಮಾಗೆ ನಾವು ಲ್ಯಾಂಡ್ ಅಕ್ವಿಷನ್, ಯಾಕೆಂದರೆ cost day by day cost ಜಾಸ್ತಿ ಆಗ್ತದೆ ಅಂಥೇಳಿ ಅವ್ರದ್ದು ರೈತರು ಕೂಡ ನಮ್ದು ಎಲ್ಲಿ ಮುಳುಗಡೆ ಆಗ್ತದೆ ಏನು ಎತ್ತ ಅಂತೇಳಿ ಸ್ಟೇಜ್ ಬೈ ಸ್ಟೇಜ್ ಆಗಬೇಕು ಅಂತ ಇದ್ರು ಕೂಡ ಕೆಲವುದೆಲ್ಲ ಭಾಳ ಒತ್ತಡ ಇದೆ. ಅದಕ್ಕೆ once for all we have to close it, ಯಾಕೆಂದರೆ ಪ್ರಾಜೆಕ್ಟ್ ಭಾಳ ಜಾಸ್ತಿ ಆಗ್ತದೆ ಅನ್ನೋದು ಕೂಡ ಇದೆ. ಆಮೇಲೆ ಕಳಸಾ ಬಂಡೂರಿ ಪ್ರಾಜೆಕ್ಟ್ ವಿಚಾರದಲ್ಲೂ ಕೂಡ ನಮಗೆ ಫಾರೆಸ್ಟ್ ಕ್ಲಿಯರೆನ್ಸು ಅವರು ಅಶ್ಯೂರ್ ಮಾಡಿದರು. ಮಿನಿಸ್ಟ್ರು ನೆಕ್ಸ್ಟು ಒಂದು ಮೀಟಿಂಗ್ ಮಾಡಿ, ಯಾಕೆ ನಾನು ನಾನು chief minister prime minister meet ಮಾಡಿದಾಗ ನಾನು ಆಥರೈಸ್, ಯಾಕೆಂದರೆ ಅದಕ್ಕೆ ಬೋರ್ಡ್ಗೆ ಪ್ರೈಮ್ ಮಿನಿಸ್ಟ್ರೇ ಅದಕ್ಕೆ ಅಧ್ಯಕ್ಷರಿದ್ದಾರೆ, ಎಲ್ಲ ನಾನು ಮಿನಿಸ್ಟ್ರಿಗೆ ಆಥರೈಸ್ ಮಾಡಿದ್ದೀನಿ ಅಂತ ಕೂಡ ಅವರು ತಿಳಿಸಿದರು. ನಿನ್ನೆ ಜಾರ್ಜ್ ಅವರು ಕೂಡ ಅವರ ಕೆಲವು pump storage ವಿಚಾರದಲ್ಲಿ ಜಾರ್ಜು ನಮ್ಮ ಸೆಕ್ರೆಟರಿಯವರು ಪರ್ಸನಲ್ ಹೋಗಿ ಅವರು ಯಾದವ್ ಅವ್ರನ್ನ ಮೀಟ್ ಮಾಡಿದರು.
Pump storage
ಅಲ್ಲೂ ಕೂಡ ಈ ವಿಚಾರ ಪ್ರಸ್ತಾವನೆ ಬಂದಿದೆ. ಸೊ ಅಲ್ಲೂ ಕೂಡ ನಾವು ಪ್ರೆಷರ್ ಬಿಲ್ಡಪ್ ಮಾಡ್ತೀವಿ. ಯಾಕೆಂದರೆ ಟೆಂಡ್ರ್ ಕೂಡ ಕರೆದು ಬಿಟ್ಟಿದ್ವಿ ನಾವು, ಟೆಂಡ್ರ್ ಫೈನಲೈಸ್ ಆಗಿದೆ, ಕೆಲಸ ಒಂದು ಪ್ರಾರಂಭ ಮಾಡಬೇಕು. ಅದು ಯಾರಿಗೂ ಏನು ತೊಂದರೆ ಏನಿಲ್ಲ. ವೈಲ್ಡ್ ಲೈಫ್ ಕ್ಲಿಯರೆನ್ಸ್ಗೆ ಆಗಿದೆ. ಈ ಮಧ್ಯೆ ನಾನು ಪ್ರಹ್ಲಾದ್ ಜೋಶಿ ಅವರು ಕೂಡ ಪರ್ಸನಲ್ ಹೋಗಿ ರಿಕ್ವೆಸ್ಟ್ ಮಾಡಿದ್ದೆ. ನಾನು ನಾನು ಮಾತಾಡ್ತೀನಿ ಅಂತ ಅವರು ಕೂಡ ಹೇಳಿದರು. ಸೊ ಹಿಂಗೆ ಇಂಟರ್ಲಿಂಕಿಂಗು ಏನು ಸ್ಕೀಮ್ಸ್ ಇದೆ, ಮಹಾನದಿ, ಗೋದಾವರಿ ಬೇಸಿನು, ಕೃಷ್ಣಾ ಕಾವೇರಿ ಮತ್ತು ಪೆನ್ನಾರ್ ಫಲ, ಈ ವಿಚಾರ ಕೂಡ ನಾವು ಅದಕ್ಕೆ ಪ್ರಸ್ತಾವನೆಯನ್ನು ಮಾಡಿದ್ದೇವೆ. ಕೂತ್ಕೊಂಡು ಯಾರ್ಯಾರಿಗೆ ನಮ್ಗೇನು ಶೇರ್ ಬರಬೇಕು, ಬೇರೆಯವ್ರಿಗೂ ಕೂಡ ನಾವು ಅದಕ್ಕೆ ಇಂಟರ್ಫಿಯರ್ ಆಗಿ ಹೋಗಲ್ಲ ಅಂತ ಕೂಡ ನಾವು ತಿಳಿಸಿದ್ದೇವೆ. ಸೊ ಆಮೇಲೆ ಈ ಏನು ಮುಖ್ಯವಾಗಿ ಮೈನರ್ ಇರಿಗೇಷನ್ದು ಕೂಡ ಅವರು ಕೂಡ ಕೆಲವು ಪ್ರಾಜೆಕ್ಟ್ಸು ಆರ್ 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 ಅಂತ ಒಂದು ಸ್ಕೀಮ್ ಇದೆ, ಅದನ್ನು ಕೂಡ ನಮ್ಮ ಮೈನರ್ ಇರಿಗೇಷನ್ ಮಿನಿಸ್ಟ್ರು ಅದನ್ನು ಲಿಸ್ಟ್ ಮಾಡಿಕೊಂಡು Bosaraj ಅವರು ಅವರು ಕೂಡ ತೆಗೆದುಕೊಂಡು ಅವರು ಜೊತೆಲೇ ನಮ್ಮ ಜೊತೆಲೇ ಬಂದಿದ್ದರು.
Bosaraj.
ಸೊ ಅವರು ಕೂಡ ಇದನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ. ಅವರು ಒಂದು ಮೂರು ಸಾವಿರ ಕೋಟಿ ರೂಪಾಯಿ ಅಷ್ಟು, ನಾವೊಂದು ಹನ್ನೊಂದು ಸಾವಿರ, ಅವರೊಂದು ಮೂರು ಸಾವಿರ ಚಿಲ್ಲರೆ ಕೋಟಿ ಒಟ್ಟು ಇರಿಗೇಷನ್ ಸಂಬಂಧಪಟ್ಟಂತೆ. ಏಕೆಂದರೆ ರಾಜಸ್ಥಾನ ಆದಮೇಲೆ ನಮ್ಮದೇ ದೊಡ್ಡ ಸ್ಟೇಟು, ಇನ್ನು ನೀರಾವರಿಗೆ ಹೆಚ್ಚಿಗೆ ಅವಕಾಶ ಇರುವಂಥ ಸ್ಟೇಟು, ಬರಗಾಲ ಬ ಇದು ಒಣಭೂಮಿ ಜಾಸ್ತಿ ಇರುವಂಥ ಇದು, ಸೊ ಹೆಚ್ಚಿಗೆ ನೀರಾವರಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ ಅನ್ನೋದನ್ನು ಅವ್ರಿಗೆ ಪ್ರಸ್ತಾವನೆಯನ್ನು ನಾವು ಮಾಡಿದ್ದೇವೆ. ಬಟ್ ನನಗೆ ಭಾಳ ಸಂತೋಷ, the central minister was very accommodative. ಅವರು ಭಾಳ ನಮಗೆ ಪ್ರಾಜೆಕ್ಟ್ಸ್ ಏನೇನು ನಮಗೆ ಎಲಿಜಿಬಿಲಿಟಿ ಇರ್ತದೋ ನಾವು ಖಂಡಿತ ನಾವು ಸಹಾಯ ಮಾಡ್ತೀವಿ ಅಂತೇಳಿ ನಮಗೆ ಆಶ್ವಾಸನೆ ಕೂಡ ಅವರು ಕೊಟ್ಟಿದ್ದಾರೆ. ಈ ವಿಚಾರನ ತಮಗೆ ತಿಳಿಸ್ಬೇಕು ಅಂತ ಬಂದಿದೆ. ಮತ್ತು ಮಾಡರ್ನೈಸೇಷನ್ನು ರಿನೋವೇಷನ್ಗೆ ಕೆಲವು ನಾಲ್ಕು ಪ್ರಪೋಸಲ್ಸ್ನ ಈ ಘಟಪ್ರಭಾ ಮತ್ತು ಮಲ್ಲಪ್ರಭಾ ಕ್ಯಾನಲ್ಗಳಲ್ಲಿ ಇಂಡಿ ಬ್ರಾಂಚಿಂದ ಹಿಡಿದು ಚಿಕ್ಕೋಡಿ ಕ್ಯಾನಲ್ ಕೂಡ ಅದು ಕೂಡ ಸುಮಾರು ಒಂದು one point eight two lakhs hectares ಸುಮಾರು ಐದು ಜಿಲ್ಲೆ, ಬಿಜಾಪುರ, ಧಾರವಾಡ, ಬೆಳಗಾಂ, ಬಾಗಲಕೋಟ್, ಗದಗ, ಕೊಪ್ಪಳ, ರಾಯಚೂರು, ಆರು ಜಿಲ್ಲೆ ಆ ಸಂಬಂಧ ಯುನೈಟೆಡ್ ಡಿಸ್ಟ್ರಿಕ್ಟ್ಸು ಕೂಡ ಹೆಲ್ಪ್ ಆಗುವಂಥದ್ದು ಕೂಡ ಅದನ್ನು ನಾವು ಕೂಡ ಒಂದು ಕೊಟ್ಟಿದ್ದೇವೆ. ಸೊ ಹಿಂಗೆ ಆರು ಪ್ರಪೋಸಲ್ಸ್ನ ನಾವು ಮೇಜರ್ ಈಗ ಪ್ರಪೋಸಲ್ಸ್ನ ಕೊಟ್ಟಿದ್ದೇವೆ. ಇನ್ನು ಮಿಕ್ಕಿದ್ದು ಮಾಡಿದೆ. ಆಮೇಲೆ ಆಲ್ ಎಂ ಪಿಸ್ಗೆ ನಮ್ಮ ಆಫೀಸರ್ಸ್ಗೆ ಹೇಳಿದ್ದೀನಿ, ನಾನು ಅವ್ರ ಹತ್ರ ಎಲ್ಲ ಮಾತಾಡ್ತೀನಿ ಈ ಸೆಷನ್ ಟೈಮ್ ಒಳಗಡೆ. ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ವೈಯಕ್ತಿಕವಾದ ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಪ್ರಪೋಸಲ್ಸು ಮತ್ತು ರಾಜ್ಯಕ್ಕೆ ಹಿತವಾದಂಥ ಪ್ರಪೋಸಲ್ಸ್ ಏನು ಕೊಟ್ಟಿದೆ ಅದನ್ನು ಕೂಡ ಎಲ್ಲರಿಗೂ ಇಂಡಿವಿಜುವಲಾಗಿ ನಾನು ಅವ್ರಿಗೆ ಬರಿತೀನಿ. ಮತ್ತು ಅವ್ರನ್ನೂ ಎಲ್ಲ ಕೂಡ ಅದು ಹೋಗಿ ಪರ್ಸನಲಾಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೇನು, ಯಾಕೆಂದರೆ ಅವ್ರವ್ರ ಕ್ಷೇತ್ರಕ್ಕೆ ಅವರು ಜವಾಬ್ದಾರಿ ತೆಗೆದುಕೊಂಡು ಅವರು ಸ್ಯಾಂಕ್ಷನ್ ಮಾಡಿಸ್ಕೊಳ್ಳುವಂಥ ಜವಾಬ್ದಾರಿ ಅವ್ರ ಮೇಲೂ ಕೂಡ ಆಗಿರ್ತದೆ. ಯಾಕೆಂದರೆ ಕೆಲವರೆಲ್ಲ ನಮಗೇನು ತಿಳಿಸಿಲ್ಲ, ನಮಗೇನು ಮಾಡಿಲ್ಲ, ನಮ್ಗೆ ಗೊತ್ತಿಲ್ಲ ಅನ್ನೋದೆಲ್ಲ ಮಾಡ್ತಾಯಿದ್ದಾರೆ. ಸೊ I am ನಾನಂತೂ ಓಪನ್ ಆಗಿ ರಾಜ್ಯಕ್ಕೆ ಯಾರು ಸಹಾಯ ಮಾಡ್ತೀವಿ ಅಂತ ಇಷ್ಟಪಡ್ತಾರೆ ಎಲ್ಲರಿಗೂ ಕೂಡ ಅವಕಾಶವನ್ನು ಮಾಡ್ತೇವೆ. ಇನ್ನು ಐದು ಸಾವಿರದ ನಾನ್ನೂರು ಕೋಟಿದು ಕೂಡ ಅವರೇನೋ ಟೆಕ್ನಿಕಲ್ ಪಾಯಿಂಟ್ಸ್ ಹೇಳ್ತಾ ಇದ್ರು, ನೀವು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ಎಲ್ಲ ನಾವೇನೇನು ಸಬ್ಮಿಟ್ ಮಾಡಬೇಕು ಮಾಡಿದ್ದೀವಿ.
ಅಪ್ಪರ್ ಅಪ್ಪರ್ ಭದ್ರ
ಅಪ್ಪರ್ ಬರ್ದಾದ್ರು ಅದನ್ನು ಪೊಲಿಟಿಕಲಿ ಅವರು ಕ್ಯಾಬಿನೆಟಲ್ಲೇ ತೀರ್ಮಾನ ಮಾಡಬೇಕು, ಅದನ್ನು ಅದನ್ನು ಪೆಂಡಿಂಗ್ ಇದೆ. ಇಷ್ಟು ವಿಚಾರ ತಮಗೆ ತಿಳಿಸ್ಬೇಕು ಅಂತ ನಾನು ಕರೆದಿದ್ದೆ.
ಮೇಕೆದಾಟದ ಏನಿದೆ ಸರ್ ಸ್ಟೇಟಸ್?
ಮೇಕೆದಾಟು ಅವ್ರಿಗೆ ಸ್ಪೆಸಿಫಿಕ್ ಹೇಳಿದ್ದೀವಿ, ನಿಮ್ಮ ಸ್ಟ್ಯಾಂಡ್ ಏನು ಅಂತ ತಿಳಿಸಿ ಅಂತ ಅವ್ರಿಗೆ ಹೇಳಿದ್ದೇವೆ. What is your stand, whether we are L bound to do it, whether we are eligible to do it. ನೀವು ಆ್ಯಸ್ ಎ ಸೆಂಟ್ರಲ್ ಗೌರ್ಮೆಂಟು ನೀವು ಅದಕ್ಕೇನು ಸಂಬಂಧಪಟ್ಟಂಥ ಅಥಾರಿಟೀಸ್ಗೆ ಇದೆ
ಮತ್ತು ಅಪ್ರೈಸಲ್ ಮಾಡುವಂಥ ಅಪ್ರೈಸ ಅಪ್ರೈಸಲ್ ಮಾಡಬೇಕು.
ಹಾಂ ಎಲ್ಲ ಕೂಡ ಅದಕ್ಕೆ ನಾವು ಅವ್ರಿಗೆ ಒತ್ತಾಯವನ್ನು ಮಾಡಿದ್ದೇವೆ. ಅದಕ್ಕೆ they said that you please inform your stand. ಅವರು ಒಪ್ತೇ ಇರ್ಬೋದು, ನಮ್ಗೆ ಬೇಕು ಅನ್ಬೋದು, ಅವ್ರು ಬೇಡ ಅನ್ಬೋದು. But as a irrigation minister ಒಂದು ನ್ಯಾಯದ ಸ್ಥಾನದಲ್ಲಿ ಇದ್ಕೊಂಡು ನೀವೇನು ಹೇಳಲಿಕ್ಕೆ ಸಾಧ್ಯನೋ ದಯವಿಟ್ಟು ಅದನ್ನು ನೀವು ಮಾಡಿ ಅಂತ ನಾವು ಹೇಳಿದ್ದೆ.
ಈ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಡಿಮ್ಯಾಂಡು ನಿಮ್ಗೆ ಭಾಳ ಪೆಂಡಿಂಗ್ ಇದೆ ಸರ್. ಅವ್ರೇನಾದರೂ ಕ್ಲಿಯರೆನ್ಸ್ ಕೊಡ್ತಿದ್ದಾರಾ ಹೇಗೆ ಅಂತ?
ನೋಡಿ, ನಾವು ಹೇಳಿದ್ದೇವೆ ಆರು ಜನ ಆ ಪ್ರಾಜೆಕ್ಟ್ಗೆ ಎಂ ಪಿಗಳು ಅವ್ರದ್ದೇ ಪಾರ್ಟಿ ಎಂ ಪಿಗಳಿದ್ದಾರೆ. It may be Tumakuru, it may be Chitradurga,
Chitradurga.
Shivamogga.
Shivamogga, ಎಲ್ಲ ಕಡೆನೂ ಅವ್ರದ್ದು ಎಂ ಪಿಸೇ ಭಾಳ ಜನ ಎಲ್ಲ ಇದ್ದಾರೆ. ಸೊ ಎಲ್ಲರಿಗೂ ಅನುಕೂಲ ಆಗ್ತದೆ.
ಸರ್, ಬೇಸಿಗೆ ಶುರು ಆಗ್ತಿದೆ ಸರ್, ನೀರಿನ ಸಂಗ್ರಹ ಡ್ಯಾಮ್ಗಳಲ್ಲಿ ಸಮಾಧಾನಕರವಾಗಿದೆಯಾ?
ನಾವು ನೀರು ಕುಡಿಯೋ ನೀರಿಗೆ ಯಾರು ಏನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ವ್ಯವಸಾಯಕ್ಕೆ ಸಂಬಂಧಪಟ್ಟಂತೂ ನಾವು ಕಂಟ್ರೋಲ್ ಮಾಡ್ತಾ ಇದ್ದೀವಿ.
ಮುಂದಕ್ಕೆ ಅದಕ್ಕೆ ನಾನು ಭಾಳ ಮುಂಜಾಗ್ರತವಾಗಿ ಒಂದು ಲೆಜಿಸ್ಲೇಷನ್ ಕೂಡ ಮಿಸ್ಯೂಸ್ ಆಗಬಾರ್ದು ಅಂತ ತಂದಿದ್ದೆ. ಆಮೇಲೆ ಎತ್ತಿನೊಳೆ ಪ್ರಾಜೆಕ್ಟ್ ವಿಚಾರದಲ್ಲೂ ಕೂಡ ಪ್ರಸ್ತಾವನೆ ಮಾಡಿದ್ದೇನೆ. ಸೊ ಅದು ಕೂಡ ಪ್ರಪೋಸಲ್ಸ್ ಕೊಡ್ತೇನೆ. ಯಾಕೆಂದರೆ ಕೆಲವು ಡ್ರಿಂಕಿಂಗ್ ವಾಟ್ರು ಕೂಡ ಜಲಶಕ್ತಿ ವಿಚಾರದಲ್ಲಿ ಈ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಏನೇನಿದೆ, ನೀವು ನಮಗೆ ಸಹಾಯ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಕೂಡ ಅದು ಅದು ಕೂಡ ಪ್ರಸ್ತಾವನೆ ಮಾಡಿದೆ.
Sir, few of them are protesting in Yadgiri that water has been released overnight to Telangana, sir.
Almatti Almatti
And that too without any kind of uh, direction from the Water Resource Minister. There is only oral instructions are given.
Narayanpur dam sir.
No no
So farmers are complaining that they would need water till the end of March.
no I am telling you, there is no hide and seek here. There is no hide and seek here. ನಾವು ಅವ್ರಿಗೆ ನೀರು ಕೊಡೋದು, ಅವರು ನಮ್ಗೆ ಸಹಾಯ ಮಾಡೋದು, ಮಹಾರಾಷ್ಟ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ಆಂಧ್ರ ಇರ್ಬೋದು, ಅಕ್ಕಪಕ್ಕ ರಾಜ್ಯಗಳಲ್ಲಿ ಬೇಕಾದಷ್ಟು ನಮಗೂ ಅವ್ರಿಗೂ ಮೊದಲಿಂದನೂ ಕೊಟ್ಕೊಂಡು ಬಂದಿದ್ದೇವೆ. ಅವರು ನಮಗೆ ಕೆಲವು ಸಂದರ್ಭದಲ್ಲಿ ಸಹಕಾರ ಕೊಟ್ಟಿದ್ದಾರೆ. ನಾನು ಎಮರ್ಜೆನ್ಸಿಗೆ ಒಂದು ಟಿ ಎಮ್ ಸಿಗೆ ರಿಲೀಸ್ ಮಾಡಿದ್ದೀನಿ. There is no unofficial release. I have signed the paper myself. ಅವರೆಲ್ಲ ಬಂದು, ಮಿನಿಸ್ಟರ್ಸ್ ಎಲ್ಲ ಬಂದು ಪರ್ಸನಲಾಗಿ ರಿಕ್ವೆಸ್ಟ್ ಮಾಡಿದರು. ಇರಿಗೇಷನ್ ಮಿನಿಸ್ಟ್ರು ಪರ್ಸನಲಾಗಿ ಮಾತಾಡಿದರು. ಸೊ ಅವರೆಲ್ಲ ಬಂದು ಪರಿಸ್ಥಿತಿನ ತಿಳ್ಕೊಂಡು ನಮ್ಮ ಬಾರ್ಡ್ರ್ ಏರಿಯಾಲಿ ನಮ್ಮ ನೀರಿನ ಪರಿಸ್ಥಿತಿನ ಗಮನದಲ್ಲಿ ಇಟ್ಕೊಂಡು ನಾವು ಅವ್ರಿಗೆ ಕೆಲವು ಕೊಟ್ಟಿದ್ದೀವಿ. ಅದರಲ್ಲೇನು ಎಮರ್ಜೆನ್ಸಿ ಕೆಲವು ಕ್ರಾಪ್ ಇರ್ಬೋದು, ಕುಡಿಯೋ ನೀರಿಗೆ we have to help them, will help them. ಅವ್ರಿಗೂ ಸಂದರ್ಭ ಬಂದಲ್ಲಿ ನಮಗೂ ಬೇರೆ ಕಡೆ ಎಕ್ಸ್ಟ್ರಾ ರಿಲೀಸ್ ಮಾಡೋಂಥ ಸಂದರ್ಭದಲ್ಲಿ ಕೃಷ್ಣಾಗೆ ಅವರು ಕೂಡ ನಮ್ಗೆ ಸಹಾಯ ಮಾಡಿದಂಥ ದಾಖಲೆಗಳೆಲ್ಲ ಇದೆ.
ಅಲ್ಲ sir, ಈಗ
B J P leaders are saying that it is summer ahead and there will be water crisis and you have
Yadgiri Raichur,
ಈ
released overnight, especially Yadgiri.
especially Yadgiri and Raichur sir.
it is their duty to criticise whatever we do good, whatever we do anything, they are they are there to criticise. Otherwise they will not be any ಇದೇ ಇರಲ್ಲ. ಈಗ ನೆನ್ನೆ ಅದೆಲ್ಲ ನೋಡಿ ಹೇಳಿದ್ರು, ಯಾರೊಬ್ಬ ಹೇಳೋರು ಅಪೋಸಿಷನ್ ಲೀಡ್ರು, ಯಾವುದು ಎಂ ಪಿ ರಾಜೀನಾಮೆ ಕೊಡಬೇಕು ಅಂತ. ಅವೆಲ್ಲ ಅವ್ರು ಹೇಳ್ತಾ ಇರ್ತಾರೆ ಎಲ್ಲರ ಬಂದು.
ಸರ್ ಈಗ ಆಲ್ಮಟ್ಟಿ ಆಲ್ಮಟ್ಟಿ ಡ್ಯಾಮ್ ಎತ್ತರ ಮಾಡಕೂಡುದು ಅಂತೇಳಿ ಅವ್ರು ತೆಲಂಗಾಣದಲ್ಲಿ ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕೊಂಡಿದ್ದಾರೆ.
Sir, ಈಗ ನದಿ ಸರ್
ನೀವು ಅವ್ರಿಗೆ ನೀರು ಬಿಡೋದು ಎಷ್ಟು ಸರಿ ಸರ್?
ಸಿ ನೋಡಪ್ಪ, that is why ನಮ್ದು ಡಿಮ್ಯಾಂಡ್ ಇದೆ. That issue is in the that is why ಆ ಕೋರ್ಟ್ನ ನಾವು ಅವ್ರಿಗೆ ಕೋರ್ಟಲ್ಲಿ ನಮಗೆ ಒಂದು ಸ್ಪೆಸಿಫಿಕ್ ಸ್ಟ್ಯಾಂಡ್ ಬೇಕು ಅಂತ ನಾವು ಹೇಳಿದ್ದೆವು. ಡ್ಯಾಮ್ ಎತ್ತರ ಮಾಡೋದ್ರಿಂದ ಈಗಾಗಲೇ ಐನೂರ ಇಪ್ಪತ್ನಾಲ್ಕಕ್ಕೆ ಕಟ್ಟಿದ್ದೀವಿ, ಕೆಲಸನೂ ಶುರು ಮಾಡಿದ್ದೀವಿ. ನೋಟಿಫಿಕೇಶನ್ ಆಗಬೇಕು. ಆ ನೋಟಿಫಿಕೇಶನ್ ಹಾಕೋಕ್ಕೆ ಅವರು ತಗರಲ್ಲಿ ಆಗ್ತಾ ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಾರೆ. ಬಟ್
ಸರ್ ಈಗ ನದಿ ಜೋಡಣೆ ಬಗ್ಗೆ ಸರ್ಕಾರದ ನಿಲುವೇನು?
ಈಗ ಕೆಲವೊಂದು ಪರಿಸರವಾದಿಗಳು ಆಕ್ಷೇಪ ವ್ಯಕ್ತಪಡಿಸ್ತಾರೆ ಆ ರೀತಿ.
ನೋಡಿಯಪ್ಪ, ಯಾರೋ ಅಪೇಕ್ಷಣೆ ಮಾಡ್ತಾರೆ, ನಮಗೆ ರಾಜ್ಯದ ಹಿತ ಮುಖ್ಯ, ರೈತರ ಹಿತ ಮುಖ್ಯ. ಮರ ತೆಗಿಬೇಡಿ, ಚಿಕ್ಕ ಇದನ್ನು ತೆಗಿಬೇಡಿ ರೋಡಲ್ಲಿ, ಅದೆಲ್ಲ ಒಂದು ಮರಕ್ಕೆ ನಾಲ್ಕು ಮರ ನೆಡೋಣ. ಅದೆಲ್ಲ ಅದೆಲ್ಲ we we can't. ನಮ್ಮದೇನು ಸರ್ಕಾರದ ಒಂದು ಸ್ಕೀಮ್ಸ್ ಇದೆ, ಆ ಸ್ಕೀಮ್ನ ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ, ಒಂದು ರೋಡ್ ವೈಡ್ನಿಂಗ್ ಮಾಡ್ಬೇಕಾದ್ರೆ ನಾವೆಲ್ಲ ಪರಿಸರ ನಾಲ್ಕು ಮರ ಹೋಗ್ತದೆ, ಮರ ಹೊಸ್ದಾಗಿ ಕಟ್ತಾ ಹಾಕ್ತಾ ಇರ್ತೀವಿ.
ಸರ್, ಇನ್ನೊಂದು ವಿಚಾರ ಸರ್, ಈ ಬೆಂಗಳೂರು
ಸರ್, ಅಫಿಷಿಯಲ್ ಆಗಿ ಎಷ್ಟು ಟಿ ಎಂ ಸಿ ಕೇಳಿದ್ರ ಸರ್? ಗೌರ್ಮೆಂಟ್ ಎಷ್ಟು ಕೇಳಿದೆ ನದಿ ಜೋಡಣೆ ವಿಚಾರಕ್ಕೆ?
ಈಗಿನ ವಿ ಸ್ಟಿಲ್ ಅದ್ರ ಬಗ್ಗೆ ಒಂದು ಪ್ರಿಲಿಮಿನರಿ ಮೀಟಿಂಗ್ ಆಗ್ತಾ ಇದೆ. ಬಟ್ ನಮ್ದು ಏನು ಶೇರ್ ಇದೆ ಅಲ್ಲಿ, ಅದು ಆದರೆ ಏನಾಗ್ತದೆ, ನಾವು ನಮ್ಮ ರಾಜ್ಯಕ್ಕೆ ಏನು ಬರಬೇಕು ಅಂತಿದೆ ನೋಡೋಣ. ಅದು full dis detail discussion, technical report ಬರಲಿ ಅದ್ರ ಬಗ್ಗೆ.
Technical report. ಸರ್, ಇನ್ನೊಂದು ವಿಚಾರ ಸರ್, ಈ ಬೆಂಗಳೂರಲ್ಲಿ ಟನಲ್ ರೋಡ್ ಮಾಡೋದಕ್ಕೆ ಹೊರಟಿದ್ದೀರಿ. ಹಿಂದೆ ಸ್ಟೀಲ್ ಬ್ರಿಡ್ಜ್ ಅನ್ನ ಬಿಜೆಪಿ ವಿರೋಧ ಮಾಡಿತ್ತು. ಈಗ ಟನಲ್ ರೋಡ್ ವಿಚಾರಕ್ಕೂ ಕೂಡ ನಾಳೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಆ, ಸರ್ಕಾರ ಟೆಕ್ನಿಕಲಿ ಅದನ್ನ ರೆಡಿ ಇದೆಯಾ ಸರ್?
ನೋಡಪ್ಪ, ಆವತ್ತು ಜಾರ್ಜ್ ಅವರು ಮಾಡಕ್ಕೆ ಹೊರಟಿದ್ರು, ಅವರು ವಿರೋಧ ಮಾಡಿದ್ರು. ಈಗ ನಾನು ಏನು ಹೇಳಿದೆ, ಒಂದೇ ದಿನದಲ್ಲಿ ಮಾಡೋಕ್ಕಾಗಲ್ಲ, ಒಂದು ವರ್ಷದಲ್ಲಿ ಮಾಡೋಕ್ಕಾಗಲ್ಲ, ದೇವರು ಬಂದ್ರು ಮಾಡೋಕ್ಕಾಗಲ್ಲ. ಏನು ಟೀಕೆ ಮಾಡಲಿ, I am welcome. ಅವರೆಲ್ಲ ಟೀಕೆ ಮಾಡ್ತಾ ಇದ್ದಷ್ಟು ಒಳ್ಳೇದು. ಅಸೆಂಬ್ಲಿಲಿ ಚರ್ಚೆ ಮಾಡಲಿ ಅದನ್ನು. I am waiting for that. ಅದಕ್ಕೆ ನಾನು ರಿಯಾಕ್ಟ್ ಮಾಡೋಕ್ಕೆ ಹೋಗಲಿಲ್ಲ. ನಾನೇನು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಲಿ. ನಾವು ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂತ it should be a long term procedure. ನಾನು ಹೇಳ್ತಾ ಇದ್ದೀನಲ್ಲ, ನಾನು ಬೆಂಗಳೂರು ನಗರಕ್ಕೆ ಮಾಡಿರೋಂಥ ಈ ಒಂದೂವರೆ ವರ್ಷದಲ್ಲಿ, see, anything without a master plan it not be done. Though Bengaluru ದೊಡ್ಡ ನಾವು ಪ್ಲ್ಯಾಂಡ್ ಸಿಟಿ ಬೇರೆ ಥರ ಇಲ್ಲದೆ ಹೋಗಿದ್ದು ಕೂಡ ಮೊದಲಿಂದ ಇತ್ತು. ನಾವು ಕಾಂಪನ್ಸೇಷನ್ನ ಈಗ ಬರೀ ಪ್ಯಾಲೇಸ್ ಕಾಂಪನ್ಸೇಷನ್ಗೆ ಮೂರು ಸಾವಿರ ಕೋಟಿ ಕೊಡಬೇಕು ಅಂತ ಈಗ ಗೌರ್ಮೆಂಟು ಟಿ ಡಿ ಆರ್ ಕೊಡೋದಕ್ಕೆ ನಾವು ಹಿಂದೆ ಮುಂದೆ ನಾವು ನೋಡ್ತಾ ಇದ್ದೀವಿ. ಸೊ ಬೆಂಗಳೂರು ರೋಡ್ನ ಹೊಡಿಬೇಕಾದ್ರೆ ಮೂರು ಲಕ್ಷ ಕೋಟಿ ರೂಪಾಯಿ ಬೇಕು. ಮೂರು ಲಕ್ಷ ಕೋಟಿ ನಾವೆಲ್ಲ ಲೆಕ್ಕ ಹಾಕಿದ್ದೀವಿ. ಈಗೇನು ನಾವು ಟನಲ್ ಮಾಡಬೇಕು ಅಂತ ಹೊರಟಿದ್ದೀವಲ್ಲ, ಅದಕ್ಕೆ ನಾವು ಟನಲ್ ಬೇಡ ರೋಡ್ ಮಾಡ್ತೀವಿ ಅಂತಂದರೆ ಕಾವು ಕಾಂಪನ್ಸೇಷನ್ ಮೂರು ಲಕ್ಷ ಕೋಟಿ ಕೊಡಬೇಕು. ಲ್ಯಾಂಡ್ ಅಕ್ವಿಷನ್ ಕಾಸ್ಟ್ ಎಲ್ಲ ಕಡೆ ಒನ್ is to two ಕೊಡಬೇಕು. ಈಗ ಎಲ್ಲಿ ಇಲ್ಲಿಂದ ಸಿಲ್ಕ್ ಜಂಕ್ಷನ್ನು ಈ ಕಡೆಯಿಂದ ಆ ಕಡೆಗೆ ಮಾಡ್ಬೇಕಾದ್ರೆ ಬರೀ ಕಾಂಪನ್ಸೇಷನ್, ಬರೀ ರೋಡ್ ಬಿಡಿ ನೀವು. ಟನಲ್ ರೋಡ್ಸು ಅಷ್ಟೇ, ಟನಲ್ ರೋಡ್ ಅಲ್ಲದೆ ಎಕ್ಸ್ಪ್ರೆಸ್ ಫೀಡರ್ ಚಾನಲ್ ಹಿಂದೆ ನಾವು ಪ್ಲಾನ್ ಮಾಡ್ಬೇಕಾದ್ರೆ.